ಭಾರತೀಯ ಸಂಸ್ಕೃತಿಯಲ್ಲಿ ದೇವರು ಎಂಬ ತತ್ವ ಬಹುಮಾನ್ಯವಾಗಿದೆ. ಆದರೆ ಈ ದೇವತಾತ್ಮಕ ತತ್ವದಲ್ಲಿ ವಿಷ್ಣುವಿಗೆ ವಿಶೇಷ ಸ್ಥಾನವಿದೆ. ಅಲ್ಲಿ ಏನು ಅರ್ಥವಿದೆ? ವಿಷ್ಣುನು ಯಾರು? ಅವನು ಭಗವಂತನ ರೂಪವೇ ಅಥವಾ ಬ್ರಹ್ಮಾಂಡದ ವ್ಯವಸ್ಥಾಪಕನೋ? ಅವನ ಕುರಿತು ಶಾಸ್ತ್ರಗಳು ಏನು ಹೇಳುತ್ತವೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನೀಡುವ ಪ್ರಯತ್ನ. ಒಂದು. ವಿಷ್ಣು ಎಂಬ ಪದದ ಅರ್ಥ. ವಿಷ್ಣು ಎಂಬ ಪದ ಸಂಸ್ಕೃತದಿಂದ ಬಂದಿದೆ. ವಿಷ್ ಧಾತುವಿನಲ್ಲಿ ವಿಸ್ತಾರ ಅರ್ಥವಿದೆ. ಆದ್ದರಿಂದ ವಿಷ್ಣು ಅಂದರೆ ಎಲ್ಲೆಡೆ ಇರುವವನು, ವ್ಯಾಪ್ತಿಯ ದೈವ, ಸರ್ವವ್ಯಾಪಿ. ಉಪನಿಷತ್ತಿನಲ್ಲಿ ವಿಷ್ಣುವನ್ನು ಸರ್ವಾತ್ಮ ಮತ್ತು ಪರಬ್ರಹ್ಮ ಎಂದು ವರ್ಣಿಸಲಾಗಿದೆ. ಎರಡು. ವಿಷ್ಣುವಿನ ತ್ರಿಮೂರ್ತಿ ಸ್ಥಾನ. ಹಿಂದೂ ಧರ್ಮದ ತ್ರಿಮೂರ್ತಿಗಳಲ್ಲಿ ಬ್ರಹ್ಮನು ಸೃಷ್ಟಿಕರ್ತ, ವಿಷ್ಣುನು ರಕ್ಷಕ, ಶಿವನು ಸಂಹಾರಕ. ಈ ತ್ರಿವಿಧ ಶಕ್ತಿಯಲ್ಲಿ ವಿಷ್ಣುವು ಮಧ್ಯಸ್ಥನಾಗಿ ವಿಶ್ವದ ಧರ್ಮ, ನೀತಿ, ಸತ್ಕಾರ್ಯಗಳ ರಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಾನೆ. ಮೂರು. ShrimanNarayana, ಲಕ್ಷ್ಮೀಪತಿಯ ರೂಪ. ವಿಷ್ಣುನು ಲಕ್ಷ್ಮೀದೇವಿಯ ಪತಿ. ಈ ಕಾರಣಕ್ಕೆ ಅವರನ್ನು ShrimanNarayana ಅಥವಾ ಲಕ್ಷ್ಮೀಪತಿ ಎಂದು ಕರೆಯಲಾಗುತ್ತದೆ. ವಿಷ್ಣುನು ಯುಗಯುಗಾಂತರಗಳಲ್ಲಿ ಧರ್ಮದ ಸ್ಥಾಪನೆಗಾಗಿ ವಿವಿಧ ಅವತಾರಗಳನ್ನು ತೆಗೆದುಕೊಂಡನೆಂದು ಪುರಾಣಗಳು ಹೇಳುತ್ತವೆ. ನಾಲ್ಕು. Dashavatara, ರಹಸ್ಯಪೂರ್ಣ ಅವತಾರಗಳ ಸರಣಿ. ವಿಷ್ಣುವಿನ ಪ್ರಸಿದ್ಧವಾದ ದಶಾವತಾರಗಳು. ಒಂದು. ಮತ್ಸ್ಯ, ಪ್ರಪಂಚವನ್ನು ಮಹಾಪ್ರಳಯದಿಂದ ರಕ್ಷಿಸುವ. ಎರಡು. ಕೂರ್ಮ, ಸಮುದ್ರ ಮಥನದ ಸಂದರ್ಭದಲ್ಲಿ ಪರ್ವತವನ್ನು ತಡೆದ. ಮೂರು. ವರಾಹ, ಭೂಮಿಯನ್ನು ಪಾತಾಳದಿಂದ ಎತ್ತಿದ. ನಾಲ್ಕು. ನೃಸಿಂಹ, ಧರ್ಮಭಕ್ತ ಪ್ರಹ್ಲಾದನ ರಕ್ಷಿಸಿದ. ಐದು. ವಾಮನ, ಬಲಿಚಕ್ರವರ್ತಿಯಿಂದ ಮೂರು ಹೆಜ್ಜೆಗಳ ಭೂಮಿಯನ್ನು ಪಡೆದ. ಆರು. ಪರಶುರಾಮ, ಕ್ಷತ್ರಿಯರ ಅಹಂಕಾರವನ್ನು ಧ್ವಂಸ ಮಾಡಿದ. ಏಳು. ರಾಮ, ಧರ್ಮದ ಮೂರ್ತಿಯಾಗಿ ರಾಮಾಯಣದಲ್ಲಿ ಪ್ರಸಿದ್ಧ. ಎಂಟು. ಕೃಷ್ಣ, ಮಹಾಭಾರತದ ನೈತಿಕ ನಾಯಕ. ಒಂಬತ್ತು. ಬುದ್ಧ, ಅಹಿಂಸೆ ಬೋಧಿಸಿದ. ಹತ್ತು. ಕಲ್ಕಿ, ಭವಿಷ್ಯದ ಧರ್ಮದ ಪುನಃಸ್ಥಾಪನೆಗಾಗಿ. ಈ ಅವತಾರಗಳ ಉದ್ದೇಶವೇ ಜನಾಂಗವನ್ನು ಧರ್ಮದ ಮಾರ್ಗಕ್ಕೆ ತರಿಸುವುದು ಮತ್ತು ದುಷ್ಟಶಕ್ತಿಗಳ ಸಂಹಾರ.
ಐದು. ವಿಷ್ಣು ಸಹಿತ ಪುರಾಣಗಳ ಕಥೆಗಳು. vishnu puran, ಭಾಗವತ ಪುರಾಣ, ಹರಿವಂಶ ಇವು ವಿಷ್ಣುವಿನ ಮಹಿಮೆಯನ್ನು ವಿವರಿಸುವ ಪ್ರಮುಖ ಗ್ರಂಥಗಳು. ಶ್ರೀಮದ್ ಭಾಗವತದಲ್ಲಿ ಕೃಷ್ಣ ಅವತಾರದ ಮಹತ್ವವನ್ನು, vishnu ಪುರಾಣದಲ್ಲಿ ನಾನಾ ಅವತಾರಗಳ ಗುಟ್ಟುಗಳನ್ನು ವಿವರಿಸಲಾಗಿದೆ. ಉದಾಹರಣೆಗೆ ಗಜೇಂದ್ರ ಮೋಕ್ಷ. ಗಜ ಅಂದರೆ ಆನೆ, ಹಸಿವಾಗಿದ್ದಾಗ ಮಗರ ಅಂದರೆ ಮಕರ ಹಿಡಿದಾಗ ವಿಷ್ಣುನು ತಕ್ಷಣವೂ ಚಕ್ರವನ್ನು ಹಿಡಿದು ರಕ್ಷಿಸಿದ ಕಥೆ. ಐದು. ಅಮೃತ ಮಥನ. ದೇವರು ಮತ್ತು ದಾನವರು ಸೇರಿ ಸಮುದ್ರ ಮಥಿಸಿ ಅಮೃತ ಪಡೆಯುವಾಗ ವಿಷ್ಣುನು ಕೂರ್ಮ ಅವತಾರ ತಳೆಕೊಂಡಿದ್ದ. ವಿಷ್ಣು ಸಹಸ್ರನಾಮದ ಮಹಿಮೆ. ವಿಷ್ಣು ಸಹಸ್ರನಾಮ ಭಗವಂತ ವಿಷ್ಣುವಿನ ಸಾವಿರ ನಾಮಗಳನ್ನು ಒಳಗೊಂಡ ಶ್ಲೋಕ ಸಮೂಹ. ಇದು ಮಹಾಭಾರತದ ಅನುಶಾಸನ ಪರ್ವದಲ್ಲಿದೆ. ಶ್ರೀರಾಮ, ನಾರಾಯಣ, ಗೋವಿಂದ, ಮಾಧವ, ಪದ್ಮನಾಭ, ಅಚ್ಯುತ, ಅನಂತ, ಜಗನ್ನಾಥ ಮುಂತಾದ ಅನೇಕ ಹೆಸರಿನ ಮೂಲಕ ಭಕ್ತರು ವಿಷ್ಣುವನ್ನು ಪೂಜಿಸುತ್ತಾರೆ. ಏಳು. ಜಗದ್ರಕ್ಷಕ ಮತ್ತು ಯೋಗೇಶ್ವರ. ವಿಷ್ಣುನು ಜಗತ್ತಿನ ರಕ್ಷಕ ಮಾತ್ರವಲ್ಲ, ಆತ್ಮಜ್ಞಾನದ ಮಾರ್ಗದರ್ಶಕ. ಭಗವದ್ಗೀತೆಯಲ್ಲಿ ಕೃಷ್ಣನ ಮುಖಾಂತರ ವಿಷ್ಣುವೇ ಉಪದೇಶಿಸುತ್ತಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಎಂಬ ಶ್ಲೋಕದಲ್ಲಿ ವಿಷ್ಣುವಿನ ಗಂಭೀರ ಧರ್ಮದ ಚಿಂತನೆ ವ್ಯಕ್ತವಾಗುತ್ತದೆ. ಎಂಟು. ವಿಷ್ಣು ದೇವಾಲಯಗಳು ಮತ್ತು ಪುಣ್ಯಕ್ಷೇತ್ರಗಳು. ಭಾರತದಲ್ಲಿ ಅನೇಕ ಪ್ರಸಿದ್ಧ ವಿಷ್ಣು ದೇವಾಲಯಗಳಿವೆ. ತಿರುಪತಿ ವೆಂಕಟೇಶ್ವರ, ಆಂಧ್ರಪ್ರದೇಶ, ಶ್ರೀರಂಗಂ ರಂಗನಾಥಸ್ವಾಮಿ, ತಮಿಳುನಾಡು, ಬದ್ರಿನಾಥ, ಹಿಮಾಲಯ, ಅಯ್ಯಪ್ಪನ ದೇವಾಲಯ, ಶಬರಿಮಲೆ. ಈ ದೇವಾಲಯಗಳಲ್ಲಿ ವಿಷ್ಣು ಭಕ್ತರು ಅಪಾರ ಶ್ರದ್ಧೆಯಿಂದ ಪೂಜೆ ಸಲ್ಲಿಸುತ್ತಾರೆ. ಒಂಬತ್ತು. ವೈಷ್ಣವ ಪರಂಪರೆ ಮತ್ತು ಆಚಾರ್ಯರು. ವಿಷ್ಣುವಿನ ಭಕ್ತಿ ಕೇಳಿದ ವೈಷ್ಣವ ಸಂಪ್ರದಾಯ ಬಹುಪ್ರಸಿದ್ಧ. ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ನಂಬರಾಯಣರು ಮುಂತಾದ ಆಚಾರ್ಯರು ವಿಷ್ಣುವನ್ನು ಪರಬ್ರಹ್ಮ ಎಂದು ನಿರೂಪಿಸಿದ್ದಾರೆ. ಮಧ್ವಾಚಾರ್ಯರು ದ್ವೈತತತ್ವವನ್ನು ಪ್ರತಿಪಾದಿಸಿದ್ದರು. ಅವರ ಪ್ರಕಾರ ವಿಷ್ಣುವೇ ಪರಮಾತ್ಮ, ಇತರ ದೇವತೆಗಳು ಅವನ ಅಂಶ. ವಿಷ್ಣುವಿನ ಪ್ರೀತಿಗೆ ಭಕ್ತಿ, ಶುದ್ಧ ಆಚರಣೆ ಮುಖ್ಯ. ಹತ್ತು. ಅಲೌಕಿಕ ರೂಪ, ವಿಷ್ಣುವಿನ ವಿಶ್ವರೂಪ. ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ವಿಷ್ಣುವಿನ ವಿಶ್ವರೂಪದ ದರ್ಶನವಿದೆ. ಸಾವಿರಾರು ಮುಖಗಳು, ಕೈಗಳು, ಕಣ್ಣುಗಳು, ಕಾಲವೇ ಅವನ ಶಕ್ತಿಯು ಇವು. ವಿಷ್ಣುವಿನ ವಿಶ್ವರೂಪದ ಮೂಲಕ ವಿಷ್ಣುನು ಕಾಲ, ಧರ್ಮ, ಪ್ರಳಯ ಎಲ್ಲದಕ್ಕೂ ಅತೀತನಾಗಿರುವ ಪರಬ್ರಹ್ಮ ಎಂಬುದು ವ್ಯಕ್ತವಾಗುತ್ತದೆ. ಹನ್ನೊಂದು. ವಿಷ್ಣು ನಮ್ಮ ಒಳಗಿನ ಜ್ಞಾನರೂಪ.
ವಿಷ್ಣುನು ಬಾಹ್ಯ ದೇವರೂ ಹೌದು, ಆದರೆ ಆತ್ಮರೂಪವೂ ಹೌದು. ಶ್ರದ್ಧೆ, ಭಕ್ತಿ, ಸತ್ಸಂಗ, ಶ್ರಾವಣ, ಮನನ, ನಿಧಿಧ್ಯಾಸನದ ಮೂಲಕ ನಮ್ಮ ಒಳಗಿನ ವಿಷ್ಣು ತತ್ವವನ್ನು ಅರಿತುಕೊಳ್ಳಬಹುದು. ಆತ್ಮಶುದ್ಧಿ ಮತ್ತು ನಿರಂತರ ಧ್ಯಾನದಿಂದ ವಿಷ್ಣುನು ನಮ್ಮ ಜೀವನದ ಅನೇಕ ಸಮಸ್ಯೆಗಳಿಗೆ ಉತ್ತರವಾಗಬಹುದು. ಹನ್ನೆರಡು. ವಿಷ್ಣುನು ಮತ್ತು ಕಲಿಯುಗದ ಭಕ್ತಿ ಮಾರ್ಗ. ಕಲಿಯುಗದಲ್ಲಿ ವಿಷ್ಣುವನ್ನು ನಾಮಜಪದಿಂದ, ಭಕ್ತಿಯಿಂದ, ಸತ್ಸಂಗದಿಂದ ಪರಿಚಯಿಸಬಹುದು. ಭಕ್ತ ಮೀರಾ, ತುಕಾರಾಂ, ಪುರಂದರದಾಸರು, ಕನಕದಾಸರು ಮುಂತಾದವರು ವಿಷ್ಣು ಭಕ್ತಿಯಿಂದಲೇ ಜೀವನದ ಧ್ಯೇಯವನ್ನು ಸಾಧಿಸಿದರು. ಹದಿಮೂರು. ಅಂತಿಮ ಸಿದ್ಧಾಂತ. ವಿಷ್ಣುನು ಯಾರು? ವಿಷ್ಣುನು ಸೃಷ್ಟಿಯಲ್ಲೇ ಇರುವ ಎಲ್ಲರ ಅಂತರಾತ್ಮ. ಅವನು ವಿಶ್ವದ ಸಂರಕ್ಷಕ ಮಾತ್ರವಲ್ಲ, ಜ್ಞಾನರೂಪಿಯಾದ ದಿವ್ಯತತ್ವ. ಅವನ ಪ್ರತ್ಯಕ್ಷರ ರೂಪದಲ್ಲಿಯೇ ಅವನು ಅವತಾರಗಳಾಗಿ ಬಂದು ಧರ್ಮವನ್ನು ಸ್ಥಾಪಿಸುತ್ತಾನೆ. ಏಕೋ ದೇವಃ ನಿತ್ಯಲೀಲಾನುರಕ್ತಃ ಭಕ್ತ್ಯಾ ವಿಧಿಯಾತ್ಮ ಹೃದಯಾವಸ್ಥಿತೋಪಿ ಏಕಸ್ತಥಾಪಿ ಬಹುಧಾ ಚೈವ ಶರಣಾಂ ದರ್ಶಯಿತಿ ರೂಪಣಿತ್ವಂ ಭಗವಾನ್ ಸ್ವಮಾಯಯ. ಉಪಸಂಹಾರ. ವಿಷ್ಣುವನ್ನು ಅರಿಯುವುದು ಕೇವಲ ಪುರಾಣ ಪಾಠವಲ್ಲ, ಅದು ಜೀವನದ ನಡಿವೇಳೆಯಲ್ಲಿ ಅನ್ವಯವಾಗುವ ಆತ್ಮಜ್ಞಾನ. ವಿಷ್ಣುವಿನ ತತ್ವವನ್ನು ತಿಳಿಯುವ ಮೂಲಕ ನಾವು ಧರ್ಮಪಥದಲ್ಲಿ ನಡೆಯಬಹುದು, ಪ್ರಪಂಚವನ್ನು ಸಮಗ್ರವಾಗಿ ನೋಡುವ ಮನೋಭಾವವನ್ನು ಪಡೆಯಬಹುದು.
ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.